ಕಂಪನಿಯವರೊಂದು ಹೇಳ್ತಾನೆ, ನಾನು ಬರೆಯುವುದು ಸುಲಭ. ಇದಕ್ಕೆ ಹೇಳೋದು ಬಹಳ ಸುಲಭದ ಮೆಡಿಸಿನ್. ಅವರು ಒಂದು ಒಂದು ಸಿಂಪ್ಟಮ್ ಹೇಳೋದು, ತಲೆನೋವು, ಒಂದು ತಲೆನೋವಿನ ಮಾತ್ರೆ, ಜ್ವರ, ಜ್ವರಕ್ಕೊಂದು ಮಾತ್ರೆ, ಕೈ ನೋವು ಕೈಗೊಂದು ಮಾತ್ರೆ, ನೆಗಡಿಗೊಂದು ಮಾತ್ರೆ.
ನೆಗಡಿಗೊಂದು ಮಾತ್ರೆ.
ಇದೆಲ್ಲ ಕಾಯಿಲೆಗೆ ಒಂದೇ ಮಾತ್ರೆ ಅಥವಾ ಮಾತ್ರೆ ಬೇಡ. ಹೆಚ್ಚಿನ ಸಲ ಮಾತ್ರೆ ಬೇಡ. ಅದು ಮಾತ್ರೆ ಬೇಡ ಅಂತ ಕನ್ವಿನ್ಸ್ ಮಾಡುವಂಥ ಡಾಕ್ಟ್ರ್ ಬೇಕು.
ಎಸ್, ಹೌದು ಅಂತ ಹೇಳಿ.
ನೀನು ಹೇಳಿದ್ದು ತಪ್ಪಲ್ಲ. ಎಲ್ಲ ಡಾಕ್ಟ್ರು ಹಾಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಹಳ ಒಳ್ಳೆಯ ಡಾಕ್ಟ್ರ್ ಇದ್ದಾರೆ, ತುಂಬ ಪೇಷಂಟ್ ಮೇಲೆ ಇರೋದೇ ಡಾಕ್ಟ್ರ್ ಇದ್ದಾರೆ. ಆದರೆ ಅಂಥವ್ರ ಹತ್ರ ಹೋದವಾಗ ಪೇಷಂಟಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ. ಈ ನೀನು ಹೇಳಿದ ಹಾಗೆ ಅವರು ಇಂಜೆಕ್ಷನ್ ಕೊಡಲಿಲ್ಲ, ಹಾಗಾಗಿ ಅವರು ಒಳ್ಳೆ ಡಾಕ್ಟ್ರ್ ಅಲ್ಲ ಅಂತ ಯಾರಿಗೆ ಹೇಳೋದು? ಪುರ್ಸೊತ್ತಿಲ್ಲದ ಡಾಕ್ಟ್ರಿಗೆ. ನಿಜವಾಗಿ ಅವ್ರಿಗೆ ಪುರ್ಸೊತ್ತಿರೋರು ಹೇಳ್ತಾರೆ, ನೋಡಪ್ಪ ಇದಕ್ಕೆ ಇಂಜೆಕ್ಷನ್ ಬೇಡ, ಇಂಜೆಕ್ಷನ್ ಅಗತ್ಯ ಇಲ್ಲ, ಇಂಜೆಕ್ಷನ್ ಕೊಟ್ಟದ್ರಿಂದ ಕೂಡ ತಪ್ಪು ಬರ್ತದೆ. ಒಂದು ಇಂಟ್ರಾಮಸ್ಕ್ಯುಲರ್ ಇಂಜೆಕ್ಷನ್ ಕೊಟ್ಟರೆ 1,000 ಮಸಲ್ ಕಣಗಳು ಸತ್ತು ಹೋಗ್ತವೆ. ಇದು ಕ್ರಮೇಣ 10-15 ವರ್ಷದ ನಂತರ ಮೋಟಾರ್ ನ್ಯೂರಾನ್ ಡಿಸೀಸ್ ಆಗಿ ಮಾರ್ಪಡ್ಬೋದು. ಹಾಗಾಗಿ ಇದನ್ನು ಸುಮ್ಮನೆ ಕೊಡಬಾರ್ದು, ಅಗತ್ಯ ಇಲ್ಲ. ಈಗ ನೋಡಿ, ಎಲ್ಲ ಡಾಕ್ಟರ್ ಹತ್ರ ಹೋಗಿ ನೀನು ಮಲ್ಟಿವೈಟಮಿನ್ ಬರೆದು ಕೊಡ್ತಾರೆ. ಸೈಂಟಿಫಿಕಲಿ ಮಲ್ಟಿವೈಟಮಿನ್ ಬರೀಬಾರ್ದು, ಮಲ್ಟಿವೈಟಮಿನ್ ಒಳ್ಳೆಯದಲ್ಲ, ಮಲ್ಟಿವೈಟಮ್ ಇವು ಸಿಕ್ಕಬೇಕಾದ್ರೆ ಅದು ಆಹಾರದಲ್ಲಿ ಸಿಕ್ಕಬೇಕೇ ವಿನಃ ಮಾತ್ರೆ ಆಗಿ ಸಿಕ್ಕಬಾರ್ದು, ಇದೆಲ್ಲ ಉಂಟು. ಆದರೆ ಇದನ್ನು ಯಾರೂ ನೋಡೋದಿಲ್ಲ. ಯಾಕೆ? ಕಂಪನಿಯವರೊಂದು ಹೇಳ್ತಾನೆ, ನಾನು ಬರೆಯುವುದು ಸುಲಭ. ಇದಕ್ಕೆ ಹೇಳೋದು ಬಹಳ ಸುಲಭದ ಮೆಡಿಸಿನ್. ಅವರು ಒಂದು ಒಂದು ಸಿಂಪ್ಟಮ್ ಹೇಳೋದು, ತಲೆನೋವು, ಒಂದು ತಲೆನೋವಿನ ಮಾತ್ರೆ, ಜ್ವರ, ಜ್ವರಕ್ಕೊಂದು ಮಾತ್ರೆ, ಕೈ ನೋವು ಕೈಗೊಂದು ಮಾತ್ರೆ, ನೆಗಡಿಗೊಂದು ಮಾತ್ರೆ.
ನೆಗಡಿಗೊಂದು ಮಾತ್ರೆ.
ಇದೆಲ್ಲ ಕಾಯಿಲೆಗೆ ಒಂದೇ ಮಾತ್ರೆ ಅಥವಾ ಮಾತ್ರೆ ಬೇಡ. ಹೆಚ್ಚಿನ ಸಲ ಮಾತ್ರೆ ಬೇಡ. ಅದು ಮಾತ್ರೆ ಬೇಡ ಅಂತ ಕನ್ವಿನ್ಸ್ ಮಾಡುವಂಥ ಡಾಕ್ಟರ್ ಬೇಕು.
ಎಸ್, ಹೌದು.
ನೀನು ಹೇಳಿದಾಗೆ ಅದು ಕಷ್ಟ, ಆದರೆ ಅದನ್ನು ಮಾಡಬೇಕು, ನಮಗೆ ಸ್ವಲ್ಪ ಸಮಯ ಬೇಕು.
ಹಾಗೆಯೇ ನೀವು ಬಹಳಷ್ಟು ಇಂಟರ್ವ್ಯೂಲ್ಲಿ ಕೂಡ ಹೇಳಿದ್ರೆ, ಈಗ ಪೇಷಂಟ್ಸ್ ನಾವು ಡಾಕ್ಟರ್ ಹತ್ರ ಹೋದಾಗ ಏನೋ ಒಂದು ಟ್ಯಾಬ್ಲೆಟ್ ಬರ್ಕೊಟ್ರು, ಮೆಡಿಸಿನ್ ಬರ್ಕೊಟ್ರು ಅಂದಾಗ ಇದು ಯಾಕೆ ತಗೋಬೇಕು, ಇದು ತಗೊಳ್ಳದೇ ಇದ್ರೂ ಕೂಡ ವಾಸಿ ಮಾಡ್ಕೋಬಹುದಾ, ಅಥವಾ ಇಷ್ಟು ದಿನ ತಗೋಬೇಕಾ, ಇಷ್ಟೊಂದು ತಗೋಬೇಕಾ ಅನ್ನೋ ಪ್ರಶ್ನೆಗಳನ್ನ ನಾವು ಕೂಡ ವೈದ್ಯರ ಹತ್ರ ಕೇಳಿದ್ರೆ ಬಹುಶಃ ಅವಾಗ ನಮ್ಗೆ ಉತ್ತರ ಸಿಗ್ಬೋದು ಅನ್ನುವಂಥದ್ದು.
ತುಂಬ ಉತ್ತರ ಸಿಗ್ತದೆ. ನಾನು ಯಾವಾಗಲೂ ಪೇಷಂಟ್ಸ್ಗೆ ಹೇಳೋದು, ನೀವು ವೈದ್ಯರಲ್ಲಿ ಹೋದವಾಗ ಅವರು ಮದ್ದು ಬರೆದು ಕೊಟ್ಟವಾಗ 3 ಪ್ರಶ್ನೆ ಕೇಳಿ. ಈ ಮಾತ್ರೆಯ NNT ಎಷ್ಟು, NNT number needed to treat, ಇದರದ್ದು ADR ಎಷ್ಟು, ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ ಎಷ್ಟು, ಇದನ್ನು ತೆಕ್ಕೊಳ್ಳೋದಿದ್ರೆ ಏನಾಗ್ತದೆ?
ಓಕೆ.
ಈ 3 ಪ್ರಶ್ನೆ ಕೇಳಿದರೆ ಅದನ್ನು ಅವರು ಸರಿಯಾಗಿ ಉತ್ತರ ಕೊಟ್ಟರೆ ಹೆಚ್ಚಿನ ಸಲ ನೀವು ಔಷಧಿ ತೆಕ್ಕೊಳ್ಳೋದಿಲ್ಲ. ಈಗ ಡಾಕ್ಟ್ರ್ ಹತ್ರ ನಾನು ಹೋದೆ, ಒಂದು ಕಾಯಿಲೆಗೆ ಒಂದು ಮಾತ್ರೆ ಕೊಟ್ಟರಲ್ಲ, ಆ ಮಾತ್ರೆ ನನ್ನ ಮೇಲೆ ಪರಿಣಾಮ ಆಗ್ತದೆ ಅಂತಿಲ್ಲ, ನನ್ನ ಮೇಲೆ ಪರಿಣಾಮ ಆಗ್ತದೆ ಅಂತ ಗ್ಯಾರಂಟಿ ಇಲ್ಲ. ನಾವು ಸ್ಟ್ಯಾಟಿಸ್ಟಿಕ್ಸ್ ವರ್ಕ್ ಮಾಡೋದು. ಸ್ಟ್ಯಾಟಿಸ್ಟಿಕ್ಸ್ ಅಂದರೆ ಇನ್ನೀಗ ಒಂದು ಮಾತ್ರೆ ಹೇಳ್ತೇನೆ. ಈಗ ಒಂದು ಭಾಳ ದೊಡ್ಡ ಮಾತ್ರೆ ಉಂಟು, ಯಾರಾದರೂ ನನಗೆ ಬರೆದು ಕೊಟ್ಟರೆ ನಾನು ಅವ್ರ ಹತ್ರ ಕೇಳ್ತೇನೆ, ಸ್ವಾಮಿ ಇದ್ರದ್ದು NNT ಎಷ್ಟು? ಅದರದ್ದು NNT 300. ಅಂದರೆ 300 ಜನರಿಗೆ ಆ ಮಾತ್ರೆ ಕೊಟ್ಟಾಗ ಒಬ್ಬನಿಗೆ ಅದರಿಂದ ಲಾಭ ಸಿಗ್ತದೆ.
ಓಕೆ.
299 ಜನರಿಗೆ ಆ ಮಾತ್ರೆಯಿಂದ ಲಾಭ ಸಿಕ್ಕುವುದಿಲ್ಲ. ತೊಂದರೆ ಇಲ್ಲ. ಒಬ್ಬ ಹೇಳ್ತಾನೆ, ತೊಂದರೆ ಇಲ್ಲ, ನನಗೆ 1 in 300 ಆದರೂ ನಾನು ಚಾನ್ಸ್ ತೆಕ್ಕೊಳ್ತೇನೆ ಅಂತ. ಆದರೆ ಅದರದ್ದು ADR risk ಎಷ್ಟು ಅಂತ ಕೇಳಬೇಕು. ADR ಅಂದರೆ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್.
ಓಕೆ.
ಅದು ಇದಕ್ಕೆ 10%. ಅಂದರೆ 10% ಜನರಿಗೆ ಇದನ್ನು ತೆಕ್ಕೊಂಡ್ರೆ ಕಷ್ಟ ಆಗ್ತದೆ. ಅವರಿಗೆ ಡಯಾಬಿಟಿಸ್ ಬರ್ಬೋದು, ಅವರಿಗೆ ಕಿಡ್ನಿ ಫೇಲ್ ಆಗ್ಬೋದು, ಅವರಿಗೆ ಹಾರ್ಟ್ ಫೇಲ್ ಆಗ್ಬೋದು, ಅವ್ರ ಮಸಲು ಹೋಗ್ಬೋದು. ಹಾಗಿದ್ರೆ ಇದರ ಅರ್ಥ ಎಷ್ಟಾಯಿತು? 300 ಜನರಲ್ಲಿ ಒಬ್ಬನಿಗೆ ಲಾಭ, ಅಂದರೆ 299 ಜನರಿಗೆ ಲಾಭ ಇಲ್ಲ. ಈ 299 ಜನರಲ್ಲಿ 10%ಗೆ ನಷ್ಟ, ಅದೆಷ್ಟಾಯ್ತು? 29 ಜನ. ಇದರ ಅರ್ಥ ಕೊನೆಗೆ ಏನಾಗ್ತದೆ, ಮಾತ್ರೆ ನಾನು ಬರೆದು ಕೊಟ್ಟವಾಗ ಅದರ ಒಬ್ಬನಿಗೆ ಲಾಭ ಸಿಕ್ಕುವಾಗ 29 ಜನ ಅದರಿಂದ ಸಾಯ್ಬೋದು.
ಹ್ಮ್
ಯಾರಾದ್ರು ತೆಕ್ಕೊಳ್ತಾರೆ ಮಾತ್ರೆಯನ್ನು?
ಇಲ್ಲ.
ತೆಕ್ಕೊಳ್ಳೋದಿಲ್ಲ. ಹಾಗೆ ಇದನ್ನು ಪ್ರತಿಯೊಂದನ್ನು ಕೇಳಬೇಕಾದರೆ ಇದನ್ನು ತಿಳ್ಕೊಂಡು ಡಾಕ್ಟ್ರುಗಳು ಹೇಳುವಂಥ ಹೆಚ್ಚಿನ ಸಲ ಹೇಳ್ತಾರೆ, ನಿನಗೆ ಅದು ಯಾಕೆ ಅದೆಲ್ಲ ಬೇಡ, ನಾನು ಕೊಟ್ಟಿದ್ದೇನಲ್ಲ, ನನಗೆ ಗೊತ್ತುಂಟು ಹೋಗು ಅಂಥ ಡಾಕ್ಟ್ರನ್ನ ನೀನು ನಂಬಬೇಡ.
ಹೌದು, ನಾನು ಓದಿದ್ದೀನಿ, ನಾನು ತಿಳ್ಕೊಂಡಿದ್ದೀನಿ, ಡಾಕ್ಟ್ರು ನಾನಾ ನೀನಾ ಅಂತ ಕೇಳೋ ಡಾಕ್ಟರ್ಗಳು ಕೂಡ ಇದ್ದಾರೆ.
ಹೌದು, ಅಂಥ ಡಾಕ್ಟ್ರನ್ನ ನಂಬಬೇಡ. ಯಾಕಂದರೆ ಅವ್ರು ಅರೋಗೆಂಟ್. ಆ ಡಾಕ್ಟ್ರುಗಳಿಗೆ ಆ ಹ್ಯುಬ್ರಿಸ್ ಇರಬಾರ್ದು.
ಹ್ಮ್
ನನಗೆಲ್ಲ ನನಗೆ ಗೊತ್ತಿರೋದು ಅಂತ ಎನಿಸುವ ಡಾಕ್ಟ್ರ್ ಇರಲ್ಲ.
ಎಸ್. ಹ್ಮ್
ನನಗೆ ಗೊತ್ತಿಲ್ಲ ಅಂತ ಎಣಿಸುವ ಡಾಕ್ಟ್ರು ಅವನು ಬುದ್ಧಿವಂತ.
ಹ್ಮ್
ತುಂಬ ತಿಳಿದವನು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೊಂದು ಇಂಗ್ಲೀಷ್ನಲ್ಲಿ ಮಾತುಂಟು, a wise man knows he is a fool, but a fool thinks he is wise. ಇಷ್ಟೇ ವ್ಯತ್ಯಾಸ.
ಓಕೆ ಡಾಕ್ಟರ್, ಕೊನೆಯದಾಗಿ ಈ ವಿಚಾರದ ಬಗ್ಗೆ ಮನೆ ವೈದ್ಯರು ಹೇಗಿರಬೇಕು, ಜೊತೆಗೆ ನಾವು ಜನಸಾಮಾನ್ಯರು ಡಾಕ್ಟರ್ ಬಳಿ ಹೋಗಬೇಕಾದ್ರೆ ನಾವು ಯಾವ ಥರ ಎಚ್ಚರದಿಂದ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಲಾಸ್ಟ್ ಮಿನಿಟ್ಸ್ ಟಿಪ್ಸ್ ಕೊಡೋದಾದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡಾಕ್ಟ್ರ್ ಹತ್ರ ಹೋದವಾಗ ನಿಮ್ಮ ವಿಷಯ ಎಲ್ಲ ಅವರಿಗೆ ಹೇಳಬೇಕು. ನಿಮಗಿದ್ದದ್ದು ಮಾನಸಿಕ ಕಷ್ಟ ಎಲ್ಲವನ್ನು ಅವ್ರ ಹತ್ರ ಹೇಳಬೇಕು. ಆವಾಗ ಅವರಿಗೆ ಗೊತ್ತಾಗ್ತದೆ. ಎರಡು, ಪ್ರತಿಯೊಬ್ಬನಿಗೂ ಒಬ್ಬ ಮನೆ ವೈದ್ಯ ಇದ್ದರೆ ಆ ಮನೆ ವೈದ್ಯನಿಂದ ನಮಗೆ ಎಷ್ಟೋ ಸಹಾಯ ಆಗ್ತದೆ. ಯಾಕಂದರೆ ನಾವು ಅನಾವಶ್ಯಕವಾಗಿ ಸ್ಪೆಷಲಿಸ್ಟ್ ಹತ್ರ ಅಥವಾ ಆಸ್ಪತ್ರೆ ಹೋಗಿ ಸಿಕ್ಕಾಕಿಸೋ ಬೇಡ.
ಹ್ಮ್
ಆಸ್ಪತ್ರೆ ಹೋದ ಕೂಡಲೇ ಅವರು to be on the safer side ಅಂತ ನಿನ್ನ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿ ಇಂಟೆನ್ಸಿವ್ ಕೇರ್ ಯೂನಿಟಿಗೆ ಹಾಕ್ತಾರೆ.
ಹ್ಮ್
ಅಲ್ಲಿ ಹೋದರೆ ಈಗ ಏನು ಗೊತ್ತಾಗಿದೆ ನಮಗೆ ಅಂದರೆ ಆಸ್ಪತ್ರೆಯಲ್ಲಿ ಸೂಪರ್ ಬಗ್ಸ್ ತುಂಬ ಉಂಟು. ಎಲ್ಲಿವರೆಗೆ ಸೂಪರ್ ಬಗ್ಸ್ ಉಂಟು ಅಂದರೆ ಈಗ WHOದ ಚೀಫ್ ಹೇಳ್ತಾಳೆ ಚಾನ್, ಇನ್ನು ಸ್ವಲ್ಪ ವರ್ಷದಲ್ಲಿ ಯಾವ ಆ್ಯಂಟಿಬಯೋಟಿಕ್ನ ಕೊಲ್ಲ ಸಾಧ್ಯ ಅಂತ ಕ್ರಿಮಿಗಳು ಬರ್ತವೆ, ಆವಾಗ ಮನುಷ್ಯ ಸಾಯ್ತಾನೆ ಅಂತ.
ಹ್ಮ್ ಹ್ಮ್
ನಾವೆಲ್ಲಿ ಈಗ ಆ್ಯಂಟಿಬಯೋಟಿಕ್ಸನ್ನು ಕ್ರಿಮಿಗಳನ್ನು ಕೊಲ್ಲಿಕ್ಕೆ ತಯಾರು ಮಾಡಿದ್ದೇವೋ, ಈಗ ಅದನ್ನೇ ಉಪಯೋಗ ಮಾಡಿ ಕ್ರಿಮಿಗಳು ನಮ್ಮನ್ನು ಕೊಲ್ಲಿಕ್ಕೆ ತಯಾರಾಗಿವೆ. ಇಲ್ಲಿದ್ರೆ ನಮಗೂ ಕ್ರಿಮಿಗೂ ದೋಸ್ತಿ, ನಮಗೇನು ವೈರತ್ವ ಇಲ್ಲ.
ಓಕೆ.
ಹಾಗಾಗಿ ಭಾಳ ಜಾಗ್ರತೆಯಿಂದ ಇರಿ. ನಿಮ್ಮ ಗುಟ್ಟನ್ನೆಲ್ಲ ಡಾಕ್ಟ್ರಿಗೆ ಹೇಳಿ, ಆದರೆ ಡಾಕ್ಟ್ರು ಕೂಡ ಒಳ್ಳೆಯವರಾಗಿರಲಿ. ಡಾಕ್ಟ್ರನ್ನು ಚೂಸ್ ಮಾಡುವಾಗ ಜಾಗ್ರತೆ ಇರಿಸಿ.
ಓಕೆ ಡಾಕ್ಟರ್, ಮನೆ ವೈದ್ಯರ ಮಹತ್ವದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು, ಉಪಯುಕ್ತ ಮಾಹಿತಿಗಳನ್ನು ವೀಕ್ಷಕರಿಗೆ ಇವತ್ತಿನ ಕಾರ್ಯಕ್ರಮ.